Welcome back to Amitha's Kitchen and Lifestyle.
ನೋಡಿ, ಎರಡು ಥರದ ಅಕ್ಕಿ ಪೌಡ್ರ್ ಮಾಡಿ
ಸ್ನೇಹಿತರೆ, ಇವತ್ತು ಮಂಗಳವಾರ ಬೆಳಗ್ಗೆಯಿಂದ vlog ಶುರು ಮಾಡಿದ್ದೇನೆ. ಏನಂದರೆ ಇವತ್ತು ನಮ್ಮ ವಿಟ್ಲ ಮಹಿಳಾ ಮಂಡಲದ aatikuoota ದಿವಸ. ಹಾಗಾದರೆ ಬನ್ನಿ ನೀವು ಕೂಡ ನಾವು ಆಟಿಕೂಟದಲ್ಲಿ ಏನೆಲ್ಲ ಮಾಡಿದ್ದೇವೆ, ಯಾವ ರೀತಿಯ ಖಾದ್ಯಗಳೆಲ್ಲ ಇತ್ತು ಅಂತ ನೋಡಿಕೊಂಡು ಬರುವ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಎರಡು ರೀತಿಯ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಸ್ವಲ್ಪ ನಯ ಉಂಟು, ನಮಗೆ ಮುಳ್ಕಕ್ಕೆ ಬೇಕಾದ್ದು ನಯ ಪೌಡ್ರ್. ನಯ ಅಂದರೆ ತುಂಬ ನೈಸ್ ಪೌಡ್ರ್ ಅಲ್ಲ, ಸ್ವಲ್ಪ ಪೌಡ್ರಿಂದ ಒಂದು ಸ್ವಲ್ಪ ಕಡಿಮೆ. ಹಾಗೆ ಈಗ ನೋಡಿ, ಇದು ನಮಗೆ ಕಡುಬಿಗೆ ಈ ರೀತಿ ತರಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಕೂಡ ಅಷ್ಟೇ, ನೀರು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಬಾಳಿಸಿಕೊಂಡಿದ್ದೇನೆ. ನೀರನ್ನೆಲ್ಲ ಸೋಸಿಕೊಂಡ ನಂತರ ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಟೆ. ಆನಂತರ ಅರ್ಧ ಗಂಟೆ ಆಗುವಾಗ ಅಕ್ಕಿ ಎಲ್ಲ ಡ್ರೈ ಆಗ್ತದೆ, ನೀರೆಲ್ಲ ಹೀರಿಕೊಂಡು ಅಕ್ಕಿ ಡ್ರೈ ಆಗ್ತದೆ. ಆಗ ಒಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರು ಅಕ್ಕಿಗೆ ಚಿಮುಕಿಸಿ ಫುಲ್ ಚೆನ್ನಾಗಿ ಹೀಗೆ ಕಲಸಿಕೊಳ್ಬೇಕು. ಅಕ್ಕಿಯನ್ನು ಕಲಸಿಕೊಂಡು ಪ್ಲೇಟ್ ಮುಚ್ಚಬೇಕು. ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ನಂತರ ಪುನಃ ಹೀಗೆ ನೀರನ್ನು ಪುನಃ ಅದು ಡ್ರೈ ಮಾಡಿಕೊಳ್ತದೆ. ನೀರೆಲ್ಲ ಹೀರಿಕೊಂಡು ಅಕ್ಕಿ ಡ್ರೈ ಆಗ್ತದೆ. ಆನಂತರ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಮನೆಯಲ್ಲಿ ನಮಗೆ ಸುಲಭವಾಗಿ ಅಕ್ಕಿ ತರಿ ಮಾಡಿಕೊಳ್ಬೋದು. ನೋಡಿ, ಇಡ್ಲಿಗೆ, ಕಡುಬುಗೆ ಎಲ್ಲದಕ್ಕೂ ಕೂಡ ನಮಗೆ ಮನೆಯಲ್ಲಿ ಸುಲಭವಾಗಿ ಅಕ್ಕಿ ತರಿ ಮಾಡಿಕೊಳ್ಬೋದು. ಈ ರೀತಿ ಮಾಡಿಕೊಂಡು ಇದನ್ನು ಕೂಡ ಹಾಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋಸಿಕೊಂಡು ಪ್ಲೇಟ್ ಮುಚ್ಚಿದೆ. ಪ್ಲೇಟ್ ಮುಚ್ಚಿದ ನಂತರ ಸ್ವಲ್ಪ ಹೊತ್ತ ನಂತರ ಒಂದು ಅರ್ಧ ಗಂಟೆ ನಂತರ ಅಕ್ಕಿ ನೀರನ್ನೆಲ್ಲ ಹೀರಿಕೊಂಡು ಡ್ರೈ ಆಗಿರ್ತದೆ ಅಕ್ಕಿ. ಆನಂತರ ಪುನಃ ಒಂದು ಕಾಲು ಗ್ಲಾಸ್ ನೀರಿನಷ್ಟು ಅಕ್ಕಿಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಅಕ್ಕಿ ಮತ್ತು ನೀರಲ್ಲಿ ಚೆನ್ನಾಗಿ ಬೆರೆಸಿಕೊಂಡು ಮುಚ್ಚಿಟ್ಟೆ. ಆನಂತರ ಒಂದು ಅರ್ಧ ಗಂಟೆ ನಂತರ ಅಕ್ಕಿ ನೀರನ್ನೆಲ್ಲ ಹೀರಿಕೊಂಡಿದೆ, ಅಕ್ಕಿ ಡ್ರೈ ಆಗಿದೆ. ಆನಂತರ ಹೀಗೆ ನಯ ಪೌಡರ್ ಮಾಡಿಕೊಂಡು ಆಯ್ತು. ಏನಾಗುದಿಲ್ಲ, ಚೆನ್ನಾಗಿ ಪೌಡ್ರ್ ಆಗ್ತದೆ. ಇದಕ್ಕಿಂತಲೂ ಜಾಸ್ತಿ ಪೌಡರ್ ಮಾಡಿಕೊಳ್ಬೋದು, ತುಂಬ ಜಾಸ್ತಿ ಪೌಡ್ರ್ ಬೇಡ, ಅಂದರೆ ಗೋಳಿ ಬಜೆಯಾಗಿ ಆಗ್ತದೆ. ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ತರಿ ತರಿ ಉಂಟಷ್ಟೇ, ನಯ ಪೌಡ್ರ್ ಅಲ್ಲ. ಇವಾಗ ನಾನು ಇದರಿಂದ ಕಡುಬು ಮಾಡಿ ತೋರಿಸ್ತೇನೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೊಳ್ಳುವ, ಬೇಳೆ, ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಈಗ ಜೀರಿಗೆ ಹಾಕ್ತಾ ಇದ್ದೇನೆ. ಈಗ ಬೇವು ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳುವ. ಇವಾಗ ಅಕ್ಕಿ ಹಿಟ್ಟು ಹುಡಿಯನ್ನು ಹಾಕ್ತಾ ಇದ್ದೇನೆ, ಅಕ್ಕಿ ರವೆ. ಒಮ್ಮೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಅಕ್ಕಿ ಫುಲ್ಲು ಬಿಸಿ ಆದರೆ ಸಾಕು. ಅಕ್ಕಿನ ಸ್ವಲ್ಪ ಹೊಗೆ ಹೊರಡ್ಲಿಕ್ಕೆ ಶುರು ಆಗ್ತದೆ, ಅಷ್ಟಾದರೆ ಸಾಕು. ಮತ್ತೆ ಇದೆಲ್ಲ ಅಕ್ಕಿ ಎಲ್ಲ ಬಿಡಿ ಬಿಡಿ ಆಗ್ತದೆ.
ಇವಾಗ ನೋಡಿ, ಅಕ್ಕಿಯಿಂದ ಹೊಗೆ ಬರ್ತಾ ಉಂಟು. ಇಷ್ಟಾದ್ರೆ ಸಾಕು. ಒಂದು ವೇಳೆ ನಮ್ಗೆ ಇದನ್ನು ಹೀಗೆ ಮಾಡಿ ಸ್ಟೋರ್ ಮಾಡಿ ಇಟ್ಟುಕೊಳ್ಬೇಕು ಅಂತಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ನೀವು ಹುರ್ಕೊಳ್ಬೇಕಾಗ್ತದೆ. ಒಂದು 4 ನಿಮಿಷ ಆದ್ರೂ ಹುರ್ಕೊಳ್ಬೇಕಾಗ್ತದೆ, ಬೆಂಕಿಯನ್ನು ಹದವಾಗಿ ಇಟ್ಟುಕೊಂಡು. ಅಂದ್ರೆ ಕೆಲವರು ಅವರೇ ಸ್ವಲ್ಪ ಒಂದು ತಿಂಗಳು ಒಂದು ಹೀಗೆ ಇಟ್ಕೊಂಡು ಉಂಟಲ್ಲ, ಒಂದು ತಿಂಗಳವರೆಗೆ ಕೂಡ ಸ್ಟೋರ್ ಮಾಡಿ ಇಟ್ಟುಕೊಳ್ಬೋದು ನಾವು. ಒಂದು 4 ನಿಮಿಷದವರೆಗೆ ಹುರಿದ್ರೆ, ನಾನಿಲ್ಲಿ ಒಂದು ಆಯ್ತು ಸಾಕು, ಒಂದೆರಡು ನಿಮಿಷ ಹುರಿದಿದ್ದೇನೆ. ಹೊಗೆ ಕೂಡ ಚೆನ್ನಾಗಿ ಹೋಗ್ತಾ ಉಂಟು ನೋಡಿ. ನಿಮಗೆ ಸ್ಟೋರ್ ಮಾಡಬೇಕು ಅಂತಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಟುಕೊಂಡ್ರೆ ಆಯ್ತು. ಹೀಗೆ ಬೆಂಕಿಯನ್ನು ಸಿಮ್ಮಿಗಿಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕುವ. ತೆಂಗಿನಕಾಯಿ ತುರಿ ಬೇಡದಿದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ರುಚಿಗೆ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ಇಲ್ಲಿ ನಾನು ಕುದಿಯುವ ನೀರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಒಮ್ಮೆಗೆ ಹಾಕಿಕೊಳ್ಳೋದು ಬೇಡ. ನಾನಿಲ್ಲಿ 4 ಲೋಟ, 3 ಲೋಟಕ್ಕೆ 4 ಲೋಟ ನೀರು ಕಾಯಿಸಿ ಇಟ್ಟುಕೊಂಡಿದ್ದೆ, ಅಂದ್ರೆ ಕುದೀತಾ ಇತ್ತು. ಆ ನೀರನ್ನು ಹಾಕ್ತಿದ್ದೇನೆ. ಒಮ್ಮೆಗೆ ಹಾಕುದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳುವ. ಆನಂತರ ಬೇಕಾದಾಗೆ ಹಾಕಿಕೊಂಡ್ರೆ ಆಯಿತು. ಈಗ ನಾನು ಸುಮಾರು 2.5 ಲೋಟದಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡು. ಈಗ ನಾನು ಹಾಕಿದ ನೀರು ಸಾಕಾಗಲಿಲ್ಲ, ಈಗ ಇನ್ನೊಂದು ಸ್ವಲ್ಪ ಒಂದು ಗ್ಲಾಸಿನಷ್ಟು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ನಾವು ಕಡುಬನ್ನು ಈ ರೀತಿ ಮಾಡೋದ್ರಿಂದ ಕಡುಬು ಅಂಟಿಕೊಳ್ಳುದಿಲ್ಲ, ಇಲ್ಲಾಂದ್ರೆ ಕೆಲವು ಸಲ ರಬ್ಬರ್ ಏನಾಗಿರ್ತದಲ್ಲ ನೋಡಿ, ಚೆನ್ನಾಗಿ ಸಾಫ್ಟ್ ಆಗಿ ಬರ್ತದೆ, ಉದುರು ಉದುರು ಆಗ್ತದೆ. ಕಡುಬು ಪುಡಿ ಮಾಡುವಾಗ ಉಂಟಲ್ಲ, ಉದುರು ಉದುರು ಆಗ್ತದೆ ನೋಡಿ. ಇದಕ್ಕೆ ನೀರು ಸಾಕು. ನಾನು 3 ಲೋಟ ಅಕ್ಕಿಗೆ 4 ಲೋಟದಷ್ಟು ನೀರು ಇಟ್ಟಿದ್ದೆ. ಇದರಲ್ಲಿ ಒಂದು ಸ್ವಲ್ಪ ಬಾಕಿ ಮಾಡಿದ್ದೇನೆ, ಹಾಕ್ಬೋದಿದ್ರು ಪರವಾಗಿಲ್ಲ. ಇದು ಜಾಸ್ತಿ ನೀರು ಹಾಕಿದ್ರೆ ಉಂಟಲ್ಲ ಅಂಟಂಟಾಗ್ತದೆ, ಹದವಾಗಿ ನೀರು ಹಾಕಿಕೊಳ್ಬೇಕು. ನೋಡಿ ಇಷ್ಟಾದ್ರೆ ಸಾಕು. ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ.
ಇಲ್ಲಿ ನಾನು 3 ಕಪ್ ಅಕ್ಕಿ ಹುಡಿಗೆ 4 ಕಪ್ಪಿನಷ್ಟು ಕುದಿಯೋ ನೀರನ್ನು ಹಾಕಿಕೊಂಡು ಕಲಸಿದ್ದೇನೆ. ಕೆಲವೊಂದು ಸಲ ಅಕ್ಕಿಯನ್ನು ಹೊಂದಿಕೊಂಡು ನೀರು ಹಾಕಿಕೊಳ್ಬೇಕಾಗ್ತದೆ. ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಡುವ. ಸ್ವಲ್ಪ ತಣ್ಣಗಾದ ನಂತರ ಹೀಗೆ ಉಂಡೆ ಮಾಡಿದರೆ ಆಯಿತು. ಇದನ್ನು ಇನ್ನು 15 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ಇವಾಗ ನಮ್ಮ ಕಡುಬು ರೆಡಿ ಆಗ್ತದೆ.
ನಾನು ಮುಳುಕಕ್ಕೆ ಇಲ್ಲಿ ಎಷ್ಟು ಸಾಮಗ್ರಿಯನ್ನು ಇಟ್ಟುಕೊಂಡಿದ್ದೇನೆ. ಹಲಸಿನ ಹಣ್ಣು ಇಟ್ಟುಕೊಂಡಿದ್ದೇನೆ. ಹಲಸಿನ ಹಣ್ಣು ಮುಳುಕ ಅಂತ ಹೇಳುವಾಗ ಹಲಸಿನ ಹಣ್ಣು ನಮಗೆ ಇಲ್ಲಿ ಮೇನ್ ಬೇಕು. ಅಂದ್ರೆ ಈಗ ಸೀಸನ್ ಸ್ವಲ್ಪ ಕಡಿಮೆ ಆಗಿದೆ ಅಲ್ಲ, ಅಂದ್ರೆ ಈಗ ಹಲಸಿನ ಹಣ್ಣಿನ ಟೈಮ್ ಮುಗಿತಾ ಬಂತು. ಆಗ ಒಂದು ಸ್ವಲ್ಪ ಹಲಸಿನ ಹಣ್ಣು ಉಂಟು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ ಇವರು ನಮ್ಮ ಮಹಿಳಾ ಮಂಡಲ ಅಧ್ಯಕ್ಷರು, ಮಾರ್ಕೆಟಿಗೆ. ಹಾಗೆ ಬಾಳೆಹಣ್ಣು ಕೂಡ ಅವರಿಗೆ ಕಳಿಸಿಕೊಟ್ಟಿದ್ದಾರೆ. ಹಲಸಿನ ಹಣ್ಣು ಸಾಕಾಗಿದ್ರೆ ಬಾಳೆಹಣ್ಣು ಸೇರಿಸ್ಕೊ ಅಂತ. ಹಾಗೆ ಇಲ್ಲಿ ಕದಳಿ ಬಾಳೆಹಣ್ಣು ಕೂಡ ಸಿಪ್ಪೆ ತೆಗೆದಿಟ್ಟಿದ್ದೇನೆ. ಹಾಗೆ ತೆಂಗಿನಕಾಯಿ ತುರಿ ಮತ್ತು ಅಕ್ಕಿ ಪೌಡ್ರು. ಇಲ್ಲಿ ಬೆಲ್ಲ ತಗೊಂಡಿದ್ದೇನೆ. ಹಾಗೆ ಏಲಕ್ಕಿ, ಅಂದರೆ ಇದು ಸ್ವಲ್ಪ ಕಡಿಮೆ ಸ್ವೀಟ್ ಕಡಿಮೆ ಇರ್ಬೋದು ಅಂತ ನಾನಿಲ್ಲಿ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಿದ್ದೇನೆ. ಹಲಸಿನ ಹಣ್ಣು ಸ್ವೀಟ್ ಇದ್ದರೆ ಉಂಟಲ್ಲ, ಆ ಹಲಸಿನ ಹಣ್ಣಿನ ಸ್ವೀಟೇ ಸಾಕಾಗ್ತದೆ. ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ವೀಟ್ ಬೇಕು ಅಂತಿದ್ದವರು ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಹಾಗೆ ಇಷ್ಟು ಸಾಮಗ್ರಿಯನ್ನು ನಾನು ತಗೊಂಡಿದ್ದೇನೆ. ಈಗ ನಾವು ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣು, ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ.
ಇಲ್ಲಿಗ ಹಲಸಿನ ಹಣ್ಣನ್ನು ರುಬ್ಬಿಕೊಂಡಾಯಿತು. ನೀರು ಹಾಕಲಿಕ್ಕಿಲ್ಲ, ಅಂತೆ ರುಬ್ಬಲಿಕ್ಕೆ. ಇವಾಗ ಬಾಳೆಹಣ್ಣನ್ನು ಕೂಡ ಕಟ್ ಮಾಡಿಕೊಂಡು ಹಾಕುವ ಮಿಕ್ಸರ್ ಜಾರಿಗೆ. ಬಾಳೆಹಣ್ಣು ಮತ್ತು ಅದಕ್ಕೆ ಬೆಲ್ಲವನ್ನು ಏಲಕ್ಕಿ ಪುಡಿಯನ್ನು ಸೇರಿಸಿಕೊಂಡಿದ್ದೇನೆ.
ಇಲ್ಲಿ ಬೆಲ್ಲ ಮತ್ತು ಏಲಕ್ಕಿ ಪೌಡರ್ ಕೂಡ ಹಾಕಿದ್ದೇನೆ. ಅದನ್ನು ಗ್ರೈಂಡ್ ಮಾಡಿ
ಇದನ್ನು ಕೂಡ ನಯವಾಗಿ ರುಬ್ಬಿಕೊಳ್ಳುವ. ಇದಕ್ಕೂ ನೀರು ಸೇರಿಸಲಿಕ್ಕಿಲ್ಲ, ಅಂತೆಯೇ ರುಬ್ಬಲಿಕ್ಕೆ. ನೋಡಿ, ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣಿನ ಮಿಶ್ರಣ ರೆಡಿ ಆಯಿತು. ಈಗ ಇದಕ್ಕೆ ನಾವು ಹುಡಿ ಮಾಡಿಟ್ಟುಕೊಂಡಿದ್ದಂಥ ಅಕ್ಕಿಯನ್ನು ಕೂಡ ಹಾಕುವ. ಪಾತ್ರೆ ಸಣ್ಣದಾಯಿತು ಅಂತ ನಾನಿಲ್ಲಿ ಪಾತ್ರೆಯನ್ನು ಚೇಂಜ್ ಮಾಡಿದೆ. ಹಾಗೆ ಹುಡಿ ಮಾಡಿಟ್ಟುಕೊಂಡ ಅಕ್ಕಿಯನ್ನು ಕೂಡ ಇದಕ್ಕೆ ಹಾಕಿಕೊಂಡು ಅಂತೆಯೇ ಕಲಸಿಕೊಳ್ಳುವ. ನೀರು ಹಾಕಲಿಕ್ಕಿಲ್ಲ. ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡುವ. ಎಲ್ಲ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಹಾಗೆ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸಿಕೊಂಡಿದ್ದೇನೆ ನಾನಿದು ಕಲಸುವಾಗ. ಹಾಗೆ ಇಲ್ಲಿ ಉಪ್ಪನ್ನು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ. ಹೀಗೆ ನಾವು ಕೈಯಲ್ಲಿ ಹಾಕುವಾಗ ಹೀಗೆ ಬೀಳಬೇಕು ನೋಡಿ, ಗೋಳಿ ಬಜೆ ಹಾಕ್ತೇವಲ್ಲ ಹಾಗೆ ಬೀಳಬೇಕು. ಮತ್ತು ಹಿಟ್ಟು ತುಂಬ ದಪ್ಪ ಆದರೆ ಉಂಟಲ್ಲ, ನಮಗಿಲ್ಲಿ ಮುಳುಕ ಸ್ವಲ್ಪ ಗಟ್ಟಿ ಆಗ್ತದೆ. ಹಿಟ್ಟು ಸ್ವಲ್ಪ ತೆಳ್ಳಗಾದರೆ ಉಂಟಲ್ಲ, ಎಣ್ಣೆ ಹೀರಿಕೊಳ್ತದೆ. ಹಾಗಾಗಿ ಹಿಟ್ಟಿನ ಹದ ಒಂದು ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು ನೋಡಿ. ಈ ರೀತಿ ಕಲಸಿಕೊಂಡಾಯಿತು. ಇನ್ನು
ಇಲ್ಲಿ ನಾನು ಪ್ಯೂರ್ ಕೊಬ್ಬರಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ.
ಇದರಿಂದ ನಾವು ಮುಳುಕವನ್ನು ರೆಡಿ ಮಾಡುವ.
ನಮ್ಮ ಮನೆಯಲ್ಲೇ ಮಾಡಿದಂಥ ಕೊಬ್ಬರಿ ಎಣ್ಣೆ. ಅದಕ್ಕೆ ಈಗ ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಸೇರಿಸಿಕೊಳ್ಳ. ಯಾವುದೇ ಸ್ವೀಟ್ ತಿಂಡಿ ನಾವು ಕರಿಯುವಾಗ, ಎಣ್ಣೆಯಲ್ಲಿ ಕರಿಯುವಾಗ ತುಪ್ಪವನ್ನು ಸೇರಿಸಿಕೊಂಡ್ರೆ ಉಂಟಲ್ಲ, ಫ್ಲೇವರ್ ಅಂತೂ ಸೂಪರ್ ಆಗಿರ್ತದೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಎಣ್ಣೆ ಚೆನ್ನಾಗಿ ಕಾಯಲಿನ್ನು. ಇವಾಗ ನೋಡಿ, ಎಣ್ಣೆ ಕಾದಿದಂತ ಚೆಕ್ ಮಾಡುವ. ಫಸ್ಟಿಗೆ ಒಂದು ಸ್ವಲ್ಪ ಹಾಕಿ ನೋಡುವ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾದಿದೆ. ನಾವೀಗ ಹಾಕಿಕೊಳ್ಳುವ. ಸೈಡಿಂದಲೇ ತೆಗೆದು ತೆಗೆದು ಹೀಗೆ ಹಾಕಿಕೊಂಡ್ರೆ ಆಯ್ತು ನೋಡಿ.
ನೋಡಿ, ಇದೀಗ ರೆಡಿಯಾಗಿದೆ, ತೆಗೆಯುವ. ಹದವಾದ ಬೆಂಕಿಯಲ್ಲಿ ಕಾಯಿಸ್ಕೊಳ್ಬೇಕಾಗ್ತದೆ.
ನಾನೀಗ ಇಲ್ಲಿ ಕೈಯಲ್ಲಿ ಹಾಕ್ತಾ ಇದ್ದೇನೆ. ಕೈಯಲ್ಲಿ ಹಾಕ್ಬೋದು, ಸ್ಪೂನಲ್ಲಿ ಹಾಕ್ಬೋದು. ಕೈಯಲ್ಲಿ ಹಾಕಿದರೆ ರೌಂಡ್ ರೌಂಡ್ ಇರ್ತದೆ, ಸ್ಪೂನಲ್ಲಿ ಹಾಕಿದರೆ ಒಂದು ಸ್ವಲ್ಪ ಉದ್ದ ಉದ್ದ ಇರ್ತದೆ. ಯಾವ ರೀತಿಯಲ್ಲಿ ಕೂಡ ಹಾಕ್ಬೋದು. ಸ್ಪೂನಲ್ಲಿ ಹಾಕಿದರೆ ನಮಗೆ ಬೇಗ ಆಗ್ತದೆ. ಹಾಗೆ ನೋಡಿ ಸ್ನೇಹಿತರೆ, ನಮ್ಮ ಮುರ್ಗ ಕೂಡ ರೆಡಿ ಆಯಿತು. ಬನ್ನಿ, ಇದನ್ನು ಹಿಡ್ಕೊಂಡು ಮಹಿಳಾ ಮಂಡಲದ aatikuotaಕ್ಕೆ ಹೋಗುವ.
ಎಂತ ಇಲ್ಲ, ಅಕ್ಕ ಚಂದ ಪೋಸ್ ಕೊಟ್ಟಿದ್ದಾರೆ. ಅಕ್ಕ ನೀವು ಪ್ರಾರ್ಥನೆ ಅಲ್ಲ?
ಐಟಮ್ ಇದೆಲ್ಲ
ಮತ್ತೆ ಮಾಡುವ ಓಪನ್ ಆಗುವಾಗ. ಭಯಂಕರ ಉಂಟಲ್ಲ ಈ ಸಲ. ಅದೆಂತ? ಎಂತ ಸರ್?
ಅಮ್ಮಟೆ ಅಮ್ಮಟೆ ಸಾರು ಅಂತ ನೋಡಿ.
ಹೌದು, ಅದು ಯಾರ್ದು ಒಳ್ಳೇದುಂಟು.
ಹೌದು, ತಿಂದೆ ಇಲ್ಲ, ಒಳ್ಳೇದು.
ತಿಂದೇ ಇಲ್ಲ ಅಂತೆ.
ಹಳೆದೇನು ಹೊಸಚಿಗುರು ಎಂಬಂತೆ ಇವತ್ತು ನಾವು ಈ ವರ್ಷದ aatikuotaದ ಸಂಭ್ರಮದಲ್ಲಿದ್ದೇವೆ. ತಾಲೂಕು ಮಹಿಳಾ ಮಂಡಲ ಒಕ್ಕೂಟ ರಿಜಿಸ್ಟರ್ಡ್ ಬಂಟ್ವಾಳ ಮತ್ತು ಮಹಿಳಾ ಮಂಡಳ ರಿಜಿಸ್ಟರ್ಡ್ ವಿಟ್ಲ ಇದರ ಸಹಯೋಗದಲ್ಲಿ
Aatidonji Dina ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಅತಿಥಿಗಳು ಕಾರ್ಯಕ್ರಮಕ್ಕೆ ಆಮಂತ್ರಿತರಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಇವರನ್ನು ನಮ್ಮ ವಿಟ್ಲ ಮಹಿಳಾ ಮಂಡಲದ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ವೇದಿಕೆಗೆ ಬರಮಾಡಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದರೆ ದೇವರನ್ನು ಸ್ತುತಿಸುತ್ತಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುತ್ತೇವೆ ಅಲ್ವಾ? ಅಂತೆಯೇ ಈಗ ಮೊದಲಿಗೆ ಪ್ರಾರ್ಥನೆ ಯಶೋಧಾ ಸೇರಾಜೆ ಅವರಿಂದ.
ಪಾರ್ವತಿ ತನಯ ಲಾಲಿಸೋ ವಿಘ್ನ ವಿನಾಶಕ ಸದಯ, ಪಾಲಿಸೋ ಪಾಲಿಸೋ ಪಾರ್ವತಿ ತನಯ. ಮಧುಪುರವಾಸ ವಿಜಯ ವಿಲಾಸ, ಮಧುಪುರವಾಸ ವಿಜಯ ವಿಲಾಸ, ನಮಿಸುವೆ ಲಂಬೋದರ ಭಯನಾಶ, ಪಾಲಿಸೋ ಪಾಲಿಸೋ ಪಾರ್ವತಿ ತನಯ. ಓಂಕಾರ ಪ್ರಿಯ ಗಣಪ ನಿರಂಜನ ಪನ್ನಗಭೂಷಣ ಸೌಮ್ಯ ಪ್ರಸನ್ನ, ಓಂಕಾರ ಪ್ರಿಯ ಗಣಪ ನಿರಂಜನ ಪನ್ನಗಭೂಷಣ ಸೌಮ್ಯ ಪ್ರಸನ್ನ, ಸಿದ್ಧಿವಿನಾಯಕ ಸಕಲಾಭ್ಯುದಯ, ಸಿದ್ಧಿವಿನಾಯಕ ಸಕಲಾಭ್ಯುದಯ, ಪಾಶಾಂಕುಶಧರ ವರಗಜವದನ, ಪಾಶಾಂಕುಶಧರ ವರಗಜವದನ, ಪಾಲಿಸೋ ಪಾಲಿಸೋ ಪಾರ್ವತಿ ತನಯ, ಲಾಲಿಸೋ ವಿಘ್ನ ವಿನಾಶಕ ಸದಯ, ಲಾಲಿಸೋ ವಿಘ್ನ ವಿನಾಶಕ ಸದಯ, ಲಾಲಿಸೋ.
ವಹಿಸಿಕೊಂಡಿರುವಂತಹ ತಾಲೂಕು ಮಹಿಳಾ ಮಂಡಳ ಒಕ್ಕೂಟ ಬಂಟ್ವಾಳ ಹಾಗೂ ಮಹಿಳಾ ಮಂಡಳ ವಿಟ್ಲ ಇದರ ಅಧ್ಯಕ್ಷರಾದ ಶ್ರೀಮತಿ ಧರ್ಮಾವತಿ ಪಿಬಿ ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಇವರಿಗೆ ಪದ್ಮಾವತಿ ಅಕ್ಕನವರು ಹೂ ಮತ್ತು ವೀಳ್ಯ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನಮ್ಮ ಇನ್ನೋರ್ವ ಮುಖ್ಯ ಅತಿಥಿಗಳಾದ ತಾಲೂಕು ಶ್ರೀ ಹೇಮಲತಾ ಜಿ ಸಾಲ್ಯಾನ್, ಮಹಿಳಾ ಮಂಡಳ ವಿಟ್ಲದ ಗೌರವಾಧ್ಯಕ್ಷರು, ಇವರಿಗೂ ಕೂಡ ಹೃತ್ಪೂರ್ವಕ. ಮಾಜಿ ಅಧ್ಯಕ್ಷರಾದ ದಮಯಂತಿಯ ದೇವರ ಮನೆ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಹಿಳಾ ಮಂಡಲ ಇದರ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಗೌರವ ಅಧ್ಯಕ್ಷರು ಮತ್ತು ವಿಟ್ಲ ಮಹಿಳಾ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶ್ರೀಮತಿ ಮೀನಾಕ್ಷಿ ದೇವಿಯವರು ಈಗ ನಮ್ಮ ಜೊತೆ ಇಲ್ಲ, ದೈವಾಧೀನರಾಗಿರುತ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುವ ಮೀನಾಕ್ಷಿ ಅಕ್ಕನವರ ಬಗ್ಗೆ ವಿಜಯಲಕ್ಷ್ಮಿ ಅವರು, ಶ್ರೀಮತಿ ವಿಜಯಲಕ್ಷ್ಮಿ ಅವರು ಒಂದೆರಡು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹರಿ ಓಂ. ನಮ್ಮ ಮಹಿಳಾ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಬಹಳಷ್ಟು ವರ್ಷಗಳ ಕಾಲ ಮಹಿಳಾ ಮಂಡಲವನ್ನು ಸಮರ್ಥವಾಗಿ ನಿರ್ವಹಿಸಿದವರು ಮೀನಾಕ್ಷಿ ಅಕ್ಕ. ಬಹುಶಃ ನಾವೆಲ್ಲರೂ ಅವರನ್ನು ಮೀನಾಕ್ಷಿ ಅಕ್ಕ ಅಂತ ಕರೀತಿದ್ದೆವು, ಎಲ್ಲರಿಗೂ ಗೊತ್ತಿರ್ಬೋದು, ಎಲ್ಲರಿಗೂ ಚಿರಪರಿಚಿತ. ಯಾವುದೇ ಮಹಿಳಾ ಮಂಡಲದ ಕಾರ್ಯಕ್ರಮ ಇರಲಿ, ತಾವೇ ನಿಂತು ಕ್ಲೀನಿಂಗ್ ಇಂದ ಹಿಡಿದು ತರುವುದು ಕೊಡುವುದು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದರು. ನಮ್ಮ ಯಾವುದೇ ಸದಸ್ಯರಿಗೆ ಯಾವುದೇ ಹೊರೆಯನ್ನು ಹೊರಿಸದೆ ತಾವೇ ಎಲ್ಲಾ ಜವಾಬ್ದಾರಿಗಳನ್ನು ಹಾಗೂ ಕಾರ್ಯದರ್ಶಿ ಸ್ಥಾನಕ್ಕೆ ಯಾವುದೇ ಚ್ಯುತಿ ಬಾರದಂತೆ, ಯಾರ ಮನಸ್ಸಿಗೂ ನೋವಾಗದಂತೆ ನಿರ್ವಹಿಸಿದರು. ನಮ್ಮ ಅಧ್ಯಕ್ಷರಿಗೆ ಬಲಗೈ ಬಂಟರಾಗಿದ್ದರು ಅಂತ ಹೇಳಲಿಕ್ಕೆ ಕೂಡ ಹೆಮ್ಮೆ ಪಡ್ತೇನೆ ಅವರ ಬಗ್ಗೆ. ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದರು. ನಮ್ಮ ಮಹಿಳಾ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ತಾಲೂಕು ಒಕ್ಕೂಟದ ಅಧ್ಯಕ್ಷರಾಗಿ ಪ್ರಸ್ತುತ ಗೌರವಾಧ್ಯಕ್ಷ ಆಗಿದ್ದರು. ಜಿಲ್ಲಾ ಒಕ್ಕೂಟದ ಪದಾಧಿಕಾರಿಯಾಗಿಯೂ ಆಗಿದ್ದರು. ಗ್ರಾಮ ಪಂಚಾಯಿತಿಯ ಸದಸ್ಯೆಯಾಗಿ ಹಾಗೂ ಭಾಗ್ಯಲಕ್ಷ್ಮಿ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಸ್ಥಾಪಕ ಅಧ್ಯಕ್ಷರಾಗಿದ್ದರು. ಆ ಕಾಲದಲ್ಲಿ ಅಂದ್ರೆ ಬಹಳಷ್ಟು ಹಿಂದೆ, ಸುಮಾರು 30-35 ವರ್ಷಗಳ ಹಿಂದಿನಲ್ಲಿ ಆ ಕಾಲದಲ್ಲಿ ಮಹಿಳಾ ಕಾಂಟ್ರಾಕ್ಟರ್ ಆಗಿ ಕೂಡ ಕೆಲಸ ಮಾಡಿದವರು ಮೀನಾಕ್ಷಿ ಅಕ್ಕ. ಇಂದು ಅವರು ನಮ್ಮೊಡನೆ ಇಲ್ಲ. ಮಾರ್ಚ್ ತಿಂಗಳ ಕೊನೆಗೆ ನಮ್ಮನ್ನು ಅಗಲಿದರು. ಅವರ ಆತ್ಮಕ್ಕೆ
ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಉದ್ಘಾಟಿಸಬೇಕಾಗಿತ್ತು. ಅವರಿಗೆ ಜಿಲ್ಲಾ ಮಟ್ಟದ ಒಂದು ಸಭೆ ಇರುವುದರಿಂದ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಈ ವರ್ಷ ಸಹ ಆಹ್ವಾನ ಮಾಡ್ತಾ ಇದ್ದಾರೆ. aatidonji Koota ಅಂದ್ರೆ ಹಿಂದಿನ ಒಂದು ಆಹಾರ ಪದ್ಧತಿಯನ್ನು ವರ್ಷದ ಒಂದು ತಿಂಗಳು ಆಟಿ ತಿಂಗಳಲ್ಲಿ ನಾವೊಂದು ನೆನಪಿಸುವಂತಹ ದಿನ. ಯಾಕೆಂದ್ರೆ ಹಿಂದೆ ತುಂಬಾ ಕಷ್ಟ ಇರುವಾಗ ನಾವು ಕೆಲಸಕ್ಕೆ ಯಾರಿಗೆ ಸಹ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆಗ ನಾವು ಗೆಡ್ಡೆ ಗೆಣಸು ಸೊಪ್ಪು ತರಕಾರಿಗಳನ್ನು ತಿಂದು ಜೀವನ ಸಾಗಿಸ್ತಿದ್ದೆ. ಅಂದ್ರೆ ವಿಪರೀತ ಮಳೆ, ಈಗ ಅದು ತದ್ವಿರುದ್ಧ ಆಗಿದೆ ತುಂಬಾ.
ಹರಿ ಓಂ. ಹರೇ ರಾಮ ಹರೇ ಕೃಷ್ಣ, ವಂದೇ ಗೋಮಾತರಂ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾರ್ಥ ಸುಖಾವಬೋಧೆ ಜನಸ್ಯೇ ಜಾಂಗಲಿಕಾಯಮಾನೆ ಸಂಸಾರ ಹಾಲಾಹಲ ಮೋಹಶಾಂತಿ. ಅವಿಚ್ಛಿನ್ನ ಪರಂಪರೆಯ ಶ್ರೀ ಶಂಕರಾಚಾರ್ಯ ಪೀಠಕ್ಕೆ ಶರಣಾಗಿ ಆರಾಧ್ಯ ಗುರುಗಳಾದಂತಹ ಶ್ರೀಮಜ್ಜಗದ್ಗುರು ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ಪೊಡಮಟ್ಟು ಹನುಮ ಸೇವಿತ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿ ಸಹದೇವತಾ ಪರಿವಾರಕ್ಕೆ ಶರಣಾಗಿ ಸಕಲರನ್ನೂ ಕಾಯುವಂತಹ ತನ್ನ ಹಾಲನ್ನು ಉಣಿಸಿ ಸಕಲ ಜೀವರಾಶಿಗಳನ್ನು ಪೊರೆಯುವ ಗೋಮಾತೆಗೆ ವಂದಿಸಿ ನಮ್ಮ ವಿಟ್ಲದ ಉಳ್ಳಾಲ್ತಿ ಪಂಚಲಿಂಗೇಶ್ವರ ದೇವರ ಪಾದಕ್ಕೆ ಶರಣಾಗಿ ಎಲ್ಲ ಸನಿಹದ ದೈವದೇವರುಗಳಿಗೆ ವಂದಿಸಿ ಇಂದಿನ ಇಲ್ಲಿಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಹಿಳಾ ಒಕ್ಕೂಟದ ಸದಸ್ಯರಿಗೂ ಎಲ್ಲ ಮಾತೆಯರಿಗೂ ಆತ್ಮೀಯ ಬಂಧುಗಳಿಗೂ ಈ ಕೂಟದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ.
ಪ್ರವಚನದ ಹಾಗೆ ಆಯಿತು. ಒಳ್ಳೆಯ ಮಾಹಿತಿ ಕೊಟ್ಟಂತ ಸ್ವರ್ಣಗೌರಿ ಅವರೇ, ನಮ್ಮ ಒಕ್ಕೂಟದ ಉಪಾಧ್ಯಕ್ಷರು ಆದ ಮೀನಾಕ್ಷಿ ಪೂಜಾರಿ ಅವರೇ ಹಾಗೂ ಮಹಿಳಾ ಮಂಡಲದ ಗೌರವಾಧ್ಯಕ್ಷರಾದ ಹೇಮಲತಾ ಸಾಲಿಯನ್ ಅವರೇ, ಲೋಲಾಕ್ಷಿ ಮೇಡಮ್ ಅವರೇ, ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಎರಡೂ ಸಂಘಟನೆಯ ಪದಾಧಿಕಾರಿಗಳೇ ಹಾಗೂ ಭಗಿನಿಯರೇ, ಬಹುಶಃ ನಾವು ಅನೇಕ ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ.
ಏನು ತಿಂಡಿಗಳನ್ನು ಮಾಡ್ತಿರ್ತೇವೆ, ಆ ಅಂತ ಆಹಾರಗಳನ್ನು ಕೆಲವೊಂದು ಹುಡುಕಿ ನಮ್ಮ ಮಹಿಳೆಯರು ಮಾಡಿ ತಂದಿದ್ದಾರೆ ಇವತ್ತು. ಅದರ ಯಾರು ಏನು ತಂದಿದ್ದಾರೆ ಅಂತ ಒಂದು ಹೆಸರೇ ಹೇಳಿಬಿಡ್ತೇನೆ.
ಒಂದು ನಿಮಿಷ. ಈಗ ನೋಡಿ, ಈಗ ನೀವಿಷ್ಟು ಜನ ಆಹಾರ ಮಾಡಿ ಅವನ ಆಷಾಢ ಮಾಸದ ವಿಶೇಷ ತಿನಿಸುಗಳನ್ನು ಮಾಡಿ ತಂದಿದ್ದೀರಿ. ಇಲ್ಲಿ
ಮಾತನಾಡಬೇಡಿ, ಕೇಳುದಿಲ್ಲ, ನಾನು ಮೆಲ್ಲ ಮಾತಾಡ್ತೇನೆ.
ಬಂತಾಯ್ತು ಇದ್ರಲ್ಲಿ ಇರ್ಲಿ.
ತಾಲೂಕು ಮಹಿಳಾ ಮಂಡಲಗಳ ಒಕ್ಕೂಟ ರಿಜಿಸ್ಟರ್ಡ್ ಬಂಟ್ವಾಳ ಮತ್ತು ಮಹಿಳಾ ಮಂಡಲ ವಿಟ್ಲ ಇದರ ಸಹಯೋಗದಲ್ಲಿ ನಡೆಸಿದ aatidonji Dina ದ ಮುಂದಾಳತ್ವ.
ಇಂದು ದಾದಾ ಕವಿ ಎಂತ ಎಂತ ಅಪ್ಪ
ಸನಾತನ ಧರ್ಮದ ಸ್ವಲ್ಪ ಪರಿಚಯ ಮಾಡಿ ಹಾಗೂ ಆಷಾಢ ಮಾಸದ ಮಹಿಮೆಯನ್ನು, ಅಂದ್ರೆ ಆಷಾಢ ಸ್ವಲ್ಪ
ಸುಮಾರು ಐಟಮ್ ಉಂಡು. ಚಟ್ನಿ ಬಲಕರ್ ಗಟ್ಟಿ ಸುಮಾರು.
ಜ್ಞಾನ ಭಂಡಾರದಲ್ಲಿ ಕೂಡ ಉಂಟು. ಇನ್ನೊಮ್ಮೆ ಪರಿಚಯ ಮಾಡಿಸ್ತೇನೆ ನಮಗೆ.
ಎಂತ ಫೋಟೋ ತೆಗೀರಿ ತೆಗೀರಿ, ನಂದಿದು ವಿಡಿಯೋ ತೆಗಿ. ಪುಟ್ಟು ಇದೆಂತ ದೊಡ್ಡ ಬುತ್ತಿಯಲ್ಲಿ ಇದೆಂತ ಓಪನ್ ಮಾಡು. ಹಪ್ಪಳ, ಹಸಿನಕ್ಕನ ಹಪ್ಪಳ. ವಾವ್, ಹಸಿನಕ್ಕಂದು ಹಪ್ಪಳ.
ನನ್ನ ಪರವಾಗಿ ಎಲ್ಲರೂ ಕೆಲಸ ಮಾಡಿದ್ದಾರೆ, ಹಾಗೆ ಅವರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ಅಧ್ಯಕ್ಷರ ಅನುಮತಿ ಮೇರೆಗೆ ಆತ್ಮೀಯರೇ, ನಾಳ್ದು ಶುಕ್ರವಾರ 16ನೇ ತಾರೀಕಿಗೆ.
ನಾನು ಇವತ್ತು ಊಟ ಮಾಡುದೆ.
ನಮ್ದು ವಿಡಿಯೋ ಮಾಡ್ತಾ ಇದ್ದೀರಾ?
ನಿಮ್ದು ಮಾಡ್ತಾ ಇದ್ದೇನೆ. ನಿಮ್ಮದೆಂತ ಹೇಳಿ, ನೀವೆಂತ ತಂದದ?
ನಾನು
ರೆಚ್ಚ ಗುಜ್ಜೆ. ಎಲ್ಲಿ ಫಸ್ಟ್ ಉಂಟಾ? ನೋಡಿ ಸ್ನೇಹಿತರೆ, ಫಸ್ಟ್ ರೌಂಡಿಗೆ ನನ್ನ ಬಟ್ಲಲ್ಲಿ ಇಷ್ಟು ಐಟಮ್ ಉಂಟು. ಎಲ್ಲವೂ ಕೂಡ ಚೆನ್ನಾಗಿತ್ತು. ಸುಮಾರು 30+ ಅಡುಗೆಗಳು ಬಂದಿತ್ತು. ಅಂದರೆ ಕೆಲವು ಉಪ್ಪಡ ಬಚ್ಚಲಲ್ಲಿ 3-4 ಥರದ್ದಿತ್ತು. ಹಾಗೆ ಈ ಸಲದೊಂದು ಸ್ಪೆಷಲ್ ಅಂದರೆ ನಸೀಮಕ್ಕಂದು ಹಪ್ಪಳ ಬಂದಿದೆ, ಹಲಸಿನಕಾಯ್ದು ಹಪ್ಪಳ ತುಂಬ ಚೆನ್ನಾಗಿತ್ತು. ಹಾಗೆ ಸುಕ್ರುಂಡೆ, ಹಾಗೆ ಅಪ್ಪ ಇದು ಉಂಟು, ಹಲಸಿನ ಹಣ್ಣಿನ ಕಲ್ತಪ್ಪ, ಹಾಗೆ ತುಂಬ ಚೆನ್ನಾಗಿತ್ತು. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನೀವು ವಿಡಿಯೋ ನೋಡಿದರೆ ಉಂಟ ಲೈಕ್ ಮಾಡೋದಿಲ್ಲ, ಸೀದಾ ನೋಡಿಕೊಂಡು ಹೋಗೋದು ಮಾತ್ರ. ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ನಾಳಿನ vlog ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ. ನಾಳಿನ ಹೊಸ ವಿಡಿಯೋದಲ್ಲಿ ಸಿಗೋಣ.